ಹಾಯ್ ಹಲೋ, ಮತ್ತೊಮ್ಮೆ ಸ್ಪೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಒಂದು ಹೊಸ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಇದು ಸಾಮಾನ್ಯ ಜ್ಞಾನ ಮತ್ತು K A S village accountant officers ಹುದ್ದೆಗಳಿಗಾಗಿ ಮಾಡ್ತಾ ಇರ್ತಕ್ಕಂಥ ಪರೀಕ್ಷೆಗಳಿಗಾಗಿ ಒಂದು ಸಮಗ್ರ ಅಧ್ಯಯನದ ವಿಷಯ ಇದು. ನೋಡಿ, ನಮ್ಮ ಕರ್ನಾಟಕ ಸಂಚಿಕೆ ಒಂದನ್ನ ಆರಂಭ ಮಾಡಿದ್ದೀನಿ. ಇದರಲ್ಲಿ ಕರ್ನಾಟಕದ ಬಗ್ಗೆ ನಿಮಗೆ ಇತಿಹಾಸದ ಕಾನ್ಸೆಪ್ಟ್ಗಳು ಕೂಡ ಸಿಗ್ತವೆ, ಜೊತೆಗೆ ನಿಮಗೆ ಈ ಭಾಗದಲ್ಲಿ ಬರಬಹುದಾದಂತಹ ಪ್ರಮುಖ ಪ್ರಶ್ನೆಗಳು ಸಿಗ್ತವೆ, ಇತಿಹಾಸ ಸಿಗತ್ತೆ, ಭೂಗೋಳ ಸಿಗತ್ತೆ, ಸಾಮಾನ್ಯ ಜ್ಞಾನ ಸಿಗತ್ತೆ. ಹಾಗಾಗಿ ಒಂದು ಕಾನ್ಸೆಪ್ಟ್ನ ಸಮಗ್ರ ಅಧ್ಯಯನವನ್ನ ನಿಮಗೋಸ್ಕರ ಮಾಡಿಕೊಡ್ಬೇಕು ಅಂತಾನೆ ಈ ವಿಡಿಯೋವನ್ನ ಬಹಳ ಸುಂದರವಾಗಿ ಡಿಸೈನ್ ಮಾಡಿದ್ದೀನಿ. ಪ್ರತಿ ಸಂಚಿಕೆಯಲ್ಲೂ ಇದರ ವಿಶೇಷತೆಯನ್ನ ನೀವು ಕಾಣ್ಬೋದು, ಅದು ನಿಮಗೆ ಗೊತ್ತಾಗತ್ತೆ ಕೂಡ ಹೌದು. ಹಾಗಾಗಿ ಯಾರ್ಯಾರು ಇನ್ನು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಅದನ್ನ ಹೇಳುವಂತ ಪ್ರಯತ್ನ ಆಗ್ಲಿ. ಜೊತೆಗೆ ನಮ್ಮ ಗೂಗಲ್ ಪೇ ನಂಬರ್ ನಿಮಗೆ ಕಾಣ್ತಾ ಇದೆ, double nine double zero five double nine one eight six. ಇದಕ್ಕೆ ನೀವು ಈ ಚಾನಲ್ಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಧನ ಸಹಾಯ ಮಾಡೋದ್ರ ಮುಖಾಂತರ ಚಾನಲ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸೋದಕ್ಕೆ ನೀವು ಹೆಲ್ಪ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ವಿಷಯ ನೋಡೋಣ. ನೋಡಿ, ನಮ್ಮ ಈ ಒಂದು ಇತಿಹಾಸ ಕರ್ನಾಟಕ ಅಂತಕ್ಕಂಥ ಸಂಚಿಕೆಯಲ್ಲಿ ನಾವು ಬಹಳ ಸುದೀರ್ಘವಾಗಿ ಮಾತಾಡಬೇಕಿದ್ದೀವಿ. ಬಹಳ ಎಲ್ಲ ವಿಷಯಗಳನ್ನ ನಿಮಗೋಸ್ಕರ ಕವರ್ ಮಾಡ್ತಾ ಇದ್ದೀನಿ. ಓಕೆ, ಹಾಗಾಗಿ ಕಾನ್ಸೆಪ್ಟ್ನ ಕೊನೆಯವರೆಗೂ ನೀವು ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ ನಿಮ್ಗೆ ಇದರಲ್ಲಿ ಕೆಲವೊಂದಿಷ್ಟು ಅರ್ಥಗಳು ನಿಮ್ಗೆ ಸಿಗ್ತಾ ಹೋಗತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಕರ್ನಾಟಕ ಅಂತಕ್ಕಂಥದ್ದು ಈ ಒಂದು ನವೆಂಬರ್ ಆ, ಒಂದು ಜನನ ಅಂತಾನೆ ಹೇಳ್ಬೋದು. ಬಟ್ ಕರ್ನಾಟಕ ಅನ್ನೋ ಹೆಸರು ಬಂದದ್ದು ಮಾತ್ರ ನೈನ್ಟೀನ್ ಸೆವೆಂಟಿ ತ್ರೀಗೆ ಈ ಕರ್ನಾಟಕ ಅನ್ನುವ ಹೆಸರನ್ನ ನಮ್ಮಲ್ಲಿ ನಾಮಕರಣ ಮಾಡಲಾಯಿತು. ಆಗ ನಿಮ್ಗೆ ನಮ್ಮಲ್ಲಿ ಮುಖ್ಯಮಂತ್ರಿಯಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಈ ರಾಜ್ಯವನ್ನ ಅಭಿವೃದ್ಧಿ ಪಥಕ್ಕೆ ಒಯ್ದಂತಹ ದೇವರಾಜ್ ಅರಸ್ ಅವರಿದ್ರು ಇಲ್ಲಿ, ನೆನ್ಪಿಟ್ಕೊಳ್ಳಿ, ದೇವರಾಜ್ ಅರಸ್ ಅವರು. ಕರ್ನಾಟಕದ ರಚನೆ ಬಗ್ಗೆ ನಿಮ್ಗೆ ನೋಡೋದಾದ್ರೆ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಫಜಲ್ ಅಲಿ ಕಮಿಷನ್ಸ್ ಏನು ನಮ್ಮಲ್ಲಿ ತೀರ್ಮಾನವನ್ನ ಕೊಡ್ತೋ ಆ ಫಜಲ್ ಅಲಿ ಕಮಿಷನ್ಸ್ ನ ಆಧಾರದ ಮೇಲೆ ಕರ್ನಾಟಕ ಅನ್ನೋದು. ಬಟ್ ಅವಾಗ ಅದನ್ನ ಏನಂತ ಕರಿತಾ ಇದ್ವಿ ಅಂತಂದ್ರೆ ಮೈಸೂರು ಪ್ರಾಂತ್ಯ ಅಂತ ಹೇಳಿ ಕರಿತಾ ಇದ್ವಿ. ಆಮೇಲೆ ಅದಕ್ಕೆ ಕರ್ನಾಟಕ ಅನ್ನೋ ಹೆಸರು ನಾಮಕರಣ ಆಗಿದ್ದು ನೈನ್ಟೀನ್ ಸೆವೆಂಟಿ ತ್ರೀ. ಸೊ ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಅವರಿದ್ರು. ಸೊ ಈ ಕಾಲದಲ್ಲಿ ನಿಮ್ಗೆ ಎಸ್ ನಿಜಲಿಂಗಪ್ಪ ಅವರು ಆ, ಈ ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲಿ ಆ ವ್ಯವಸ್ಥೆಯಲ್ಲಿ ಇದ್ದಂಥವ್ರು ಸಿಗ್ತಾರೆ. ಸೊ ಇಷ್ಟೆಲ್ಲ ಇರ್ತಕ್ಕಂಥ ಕರ್ನಾಟಕ ಅನ್ನುವ ಹೆಸರಿನ ಉಲ್ಲೇಖಗಳಲ್ಲಿ ತಮಿಳ್ ಕೃತಿಗಳು ಯಾವುದು ಅಂತಲೂ ಕೂಡ ಒಂದ್ಸಾರಿ ಪ್ರಶ್ನೆಗಳು ಬಂದಿದೆ. ಈ ಕರ್ನಾಟಕ ಅನ್ನೋದಕ್ಕೆ ಕರುನಾಟ್ ಅನ್ನುವಂತಹ ಪದವನ್ನ ಬಳಕೆ ಮಾಡಲಾಗಿದೆ. ಈ ಕರುನಾಟ್ ಅನ್ನುವ ಪದ ತಮಿಳಿನಲ್ಲಿ ಸಿಗ್ತಕ್ಕಂಥ ಶಿಲಪ್ಪದಿಗಾರಂ, ನೆನ್ಪಿಟ್ಕೊಳ್ಳಿ, ತಮಿಳಿನ ಬಹಳ ಮುಖ್ಯವಾದಂಥ ಕೃತಿ ಶಿಲಪ್ಪದಿಗಾರಂ. ಓಕೆ, she ಶಿಲಪ್ಪದಿಗಾರಂ ಅಂತಕ್ಕಂತಹ ಕೃತಿಯಲ್ಲಿ ಮತ್ತೆ ತೋಲ್ಕಾಪಿಯಂ ಅಂತಕ್ಕಂಥ ಕೃತಿಗಳಲ್ಲಿ ಕರುನಾಟ್ ಅನ್ನುವಂತಹ ಪದ ಉಲ್ಲೇಖ ಬಂದಿದೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂತಹ ಕರುನಾಡ ರಚನೆಯ ವಿಚಾರದಲ್ಲಿ ಆ ಕಾಲಕ್ಕೆ ಕೂಡ ನಮ್ಮಲ್ಲಿ ಬಹಳ ವಿಚಾರಗಳು ಬಂತು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಿಮಗೆಲ್ಲ ಗೊತ್ತಿದೆ, ಕನ್ನಡ ಸಾಹಿತ್ಯ ಪರಿಷತ್ನ ರಚನೆಯ ಹೋರಾಟವೂ ಇದರ ಹಿಂದೆ ಇದೆ. ಸಾವಿರದ ಒಂಬೈನೂರ ಹದಿನಾರರ ಕರ್ನಾಟಕ ಸಭಾ ಹೋರಾಟವೂ ಇದರ ಹಿಂದೆ ಇದೆ. ಅವಕ್ಕೆಲ್ಲ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾವ್ ಅವರ ಒಂದು ಹೋರಾಟದ ಸ್ಮರಣೆಯನ್ನ ಪಡಿಬೋದು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರ ಕರ್ನಾಟಕ ಏಕೀಕರಣ ಸಭಾ ಕೂಡ ಇಲ್ಲಿ ಬಹಳ ದೊಡ್ಡ ಮಟ್ಟದ ಕೆಲಸಗಳನ್ನ ಮಾಡಿ ಕೊನೆಗೆ ಕರ್ನಾಟಕ ಏಕೀಕರಣ ಸಮ್ಮೇಳನ ಯಾವಾಗ ಬೆಳಗಾವಿಯಲ್ಲಿ ನಡೀತು ಆವಾಗ್ಲೇ ಹುಯಿಲಗೋಳ ನಾರಾಯಣರಾವ್ ಅವರು ನಮ್ಮಲ್ಲಿ ಹೇಳ್ತಾ ಬರ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಹೀಗಾಗಿ ಹುಟ್ಟಿಕೊಂಡಂತಹ ಕರುನಾಡು ಇವತ್ತು ನಮ್ಮ ನಿಮ್ಮ ಮುಂದೆ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಈ ಒಂದು ನಮ್ಮ ಕರುನಾಡು ಕಾಣ್ತಾ ಇದೆ. ಸೊ ಕರುನಾಡನ್ನ ಪ್ರಮುಖವಾಗಿ ಆಡಳಿತ ವಿಭಾಗಗಳಾಗಿ ನೀವು ನೋಡೋದಾದ್ರೆ ನಾಲ್ಕು ಪ್ರಮುಖ ಆಡಳಿತ ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಸೊ ನಾಲ್ಕು ಪ್ರಮುಖ ಆಡಳಿತ ವಿಭಾಗಗಳನ್ನ ಕಾಣ್ಬೋದು. ಯಾವ್ದ್ಯಾವ್ದು ಅಂತಂತಂದ್ರೆ ನೋಡಿ, ಈಶಾನ್ಯ ಕರ್ನಾಟಕದ ಭಾಗಗಳಾಗಿ ನಮಗೆ ಕಾಣತಕ್ಕಂತಿದೆ. ಸೊ ಅದರಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಈಶಾನ್ಯ ಕರ್ನಾಟಕ ಭಾಗಗಳು, ಸೊ ವಾಯುವ್ಯ ಕರ್ನಾಟಕ ಭಾಗಗಳು, ಇನ್ನು ಹಳೆ ಮೈಸೂರು ಪ್ರಾಂತ್ಯಗಳು, ಇನ್ನು ನಮಗೆ ಈ ಭಾಗ ಮಂಗಳೂರು ವಿಭಾಗ ಅಂತ ನಾಲ್ಕು ವಿಭಾಗ. ಆದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಈಶಾನ್ಯ ಕರ್ನಾಟಕ, ವಾಯುವ್ಯ ಕರ್ನಾಟಕ, ಹಳೆ ಮೈಸೂರು, ತುಳುನಾಡು, ಕೊಡಗು ಅಂತೇಳಿ ಜನಾಂಗೀಯ ವೈವಿಧ್ಯದ ಮೇಲೆ ಅದನ್ನು ಡಿವೈಡ್ ಮಾಡಿರೋದನ್ನ ನೋಡಿದೀವಿ. ಸೊ ಕನ್ನಡದ ರಾಷ್ಟ್ರ ರಾಜ್ಯ ಭಾಷೆ ಕನ್ನಡ. ಸೊ ಇದರ ಚಿಹ್ನೆ ಗಂಡಬೇರುಂಡ ಅಂತ ಕೂಡ ಕರಿತೀವಿ. ಗಂಡಬೇರುಂಡ ನಿಮಗೆ ಒಂದು ಇಮ್ಯಾಜಿನರಿ ಒಂದು ಪಾಯಿಂಟ್ ಇದು. ನಮಗೆ ಏನು ಶಿವಪ್ಪ ನಾಯಕನ ಆಸ್ಥಾನದಲ್ಲಿ ಈ ಪ್ರಾಣಿಯನ್ನ ಮೊದಲು ಬಳಸಲಾಯಿತು. ಆನಂತರ ಮೈಸೂರು ಒಡೆಯರು ಇದನ್ನ ಏನ್ ಮಾಡಿದ್ರು, ಫಾಲೋ ಮಾಡಿದ್ರು ಅಂತನೂ ಕೂಡ ಹೇಳಲಾಗತ್ತೆ. ಸೊ ಅದು ಕೂಡ ನಿಮ್ಗೆ ಸರಿಯಾದ ಒಂದು ವಿಚಾರ ಇರಲಿ. ಜಯ ಜಯ ಭಾರತ ಜನನೀಯ ತನುಜಾತೆ ಕನ್ನಡದ ನಾಡಗೀತೆಯಾಗಿ ಕವಿ ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು ನಮ್ಗೆ ಸಿಗ್ತಾ ಹೋಗತ್ತೆ. ಇನ್ನು ಸ್ನೇಹಿತರ, ಕರ್ನಾಟಕದ ವಿಶೇಷತೆಗಳ ಬಗ್ಗೆ ನಿಮ್ಗೆ ಮಾತಾಡ್ಲೇಬೇಕಾಗತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಕರ್ನಾಟಕದ ವಿಶೇಷತೆಯಲ್ಲಿ ನಮ್ಮ ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರದಿಂದ ಆವೃತವಾಗಿದೆ. ಸೊ ವಾಯುವ್ಯದ ಭಾಗದಲ್ಲಿ ಗೋವಾದಿಂದ ಆವೃತವಾಗಿರ್ತಕ್ಕಂಥದ್ದು ಕಾಣುತ್ತೆ. ಇನ್ನು ಉತ್ತರದಲ್ಲಿ ಮಹಾರಾಷ್ಟ್ರದ ಭಾಗಗಳಿಂದ ಆವೃತವಾಗಿರೋದು. ಇನ್ನು ಪೂರ್ವದಲ್ಲಿ ನಮ್ಗೆ ಈ ಭಾಗ ತೆಲಂಗಾಣ ಪ್ರಾಂತ್ಯಗಳು, ಮತ್ತೆ ಈ ಭಾಗದಿಂದ ನೀವು ನೋಡ್ಬೋದು ಇಲ್ಲಿ ಆಂಧ್ರ ಪ್ರದೇಶ ಕೂಡ ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ಆಗ್ನೇಯದಲ್ಲಿ ತಮಿಳುನಾಡು ಪ್ರಾಂತ್ಯಗಳು, ಇನ್ನು ನಮ್ಗೆ ನೈಋತ್ಯದಲ್ಲಿ ಕೇರಳ ಪ್ರಾಂತ್ಯಗಳು. ಹೀಗೆ ಕರ್ನಾಟಕವನ್ನ ಸುತ್ತುವರೆದಿರತಕ್ಕಂತಹ ವಿಷಯಗಳನ್ನ ನಾವು ನೋಡ್ತಾ ಹೋಗ್ತೀವಿ. ನೋಡಿ, ಗೋವಾ ಯಾವ ಎರಡು ರಾಜ್ಯಗಳಿಗೆ ತನ್ನ ಬಾರ್ಡರ್ನ ಶೇರ್ ಮಾಡ್ಕೊಂಡಿದೆ ಅಂತಂದ್ರೆ ನೋಡಿ, ಬೆಳಗಾವಿ ಮತ್ತೆ ಉತ್ತರ ಕನ್ನಡ ಇವೆರಡೂ ಕೂಡ ಶೇರ್ ಆಗಿರೋದು ನಿಮ್ಗೆ ಕಾಣುತ್ತೆ. ಸೊ ಬೆಳಗಾವಿ ಇಲ್ಲಿ ಮಹಾರಾಷ್ಟ್ರಕ್ಕೂ ಮತ್ತು ವಿಜಯಪುರ ಕೂಡ ಮಹಾರಾಷ್ಟ್ರದ ಜೊತೆ, ಕಲಬುರಗಿ ಮತ್ತೆ ಬೀದರ್ ಇವು ಮಹಾರಾಷ್ಟ್ರದ ಜೊತೆಗೆ ತನ್ನ ಬಾರ್ಡರ್ನ ಹಂಚಿಕೆ ಮಾಡ್ಕೊಂಡಿರೋದು ಕಾಣುತ್ತೆ. ತೆಲಂಗಾಣ ಭಾಗಗಳು ಇಲ್ಲಿ ನೋಡಿ, ಬೀದರ್ನ ಭಾಗಗಳಿಗೆ, ಕಲಬುರಗಿಗೆ, ಯಾದಗಿರಿ ಮತ್ತೆ ರಾಯಚೂರು ಈ ನಾಲ್ಕು ಭಾಗಗಳಿಗೆ ಈ ನಮ್ಮ ತೆಲಂಗಾಣದ ಭಾಗ ತನ್ನ ಬಾರ್ಡರ್ನ ಶೇರ್ ಮಾಡುತ್ತೆ. ಸೊ ಅದೇ ರೀತಿಯಲ್ಲಿ ಬಂದ್ರೆ ಬಳ್ಳಾರಿಯಿಂದ ನಮ್ಗೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಆಂಧ್ರದ ಭಾಗಗಳು, ಬಳ್ಳಾರಿ, ಸೊ ಅದಾದ್ಮೇಲೆ ಚಿತ್ರದುರ್ಗ, ಮತ್ತೆ ನಮ್ಗೆ ಚಿಕ್ಕಬಳ್ಳಾಪುರ, ಸೊ ಈ ಭಾಗದಲ್ಲಿ ನಮ್ಗೆ ಕೋಲಾರ, ಇದಿಷ್ಟು ಕೂಡ ಆಂಧ್ರದ ಬಾರ್ಡರ್ನ ಶೇರ್ ಮಾಡುತ್ತೆ. ನೆಕ್ಸ್ಟ್ ತಮಿಳುನಾಡಿಗೆ ಬಂತಂದ್ರೆ ನಿಮ್ಗೆ ಈ ಕಡೆ ಕೋಲಾರದ ಭಾಗಗಳಿರ್ಬೋದು, ಬೆಂಗಳೂರು ಗ್ರಾಮಾಂತರದ ಅಲ್ಲ ನಗರದ ಭಾಗಗಳು, ರಾಮನಗರ, ಇನ್ನು ಮತ್ತೆ ಈ ಭಾಗದಲ್ಲಿ ಚಾಮರಾಜನಗರ, ಇವೆಲ್ಲ ನಮ್ಗೆ ತಮಿಳುನಾಡಿನ ಶೇರ್ ಮಾಡ್ತವೆ. ಹಾಗೆ ಮೈಸೂರು ಬಂದ್ರೆ ಚಾಮರಾಜನಗರ, ಮೈಸೂರು, ಕೇರಳ, ಕೊಡಗು, ದಕ್ಷಿಣ ಕನ್ನಡ ಇವು ಕೇರಳದ ಬಾರ್ಡರ್ನ ಟಚ್ ಮಾಡ್ತವೆ. ಇದು ಕೂಡ ನಿಮ್ಗೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿ ವಿಡಿಯೋನ ಬೇಕಾದ್ರೆ ಒಮ್ಮೆ ಹೋಲ್ಡ್ ಮಾಡಿ ಕೂಡ ನೋಡ್ಕೊಳ್ಳಿ. ಈ ರೀತಿಯಲ್ಲಿ ನಮ್ಗೆ ಅದು ಸಿಗ್ತಾ ಹೋಗತ್ತೆ. ಇನ್ನು ಕರ್ನಾಟಕಕ್ಕೆ ವಿಚಾರಕ್ಕೆ ಬಂದ್ರೆ ಕರ್ನಾಟಕದ ಅಕ್ಷಾಂಶಗಳ ವಿಚಾರದಲ್ಲಿ ನಾವು ಮಾತಾಡೋದಾದ್ರೆ ಕರ್ನಾಟಕದ ಅಕ್ಷಾಂಶಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು ನಮ್ಗೆ ಹನ್ನೊಂದು ಡಿಗ್ರಿ, ಓಕೆ, ಹನ್ನೊಂದು ಪಾಯಿಂಟ್ ಮೂವತ್ತೊಂದು ಡಿಗ್ರಿಯಿಂದ ಶುರುವಾದ್ರೆ ಉತ್ತರಕ್ಕೆ ಹೋದಂತೆ ನಮ್ಗೆ ಈ ಕರ್ನಾಟಕದ ಈ ಭಾಗದ ಬೀದರ್ನ ತುದಿಗೆ ಬಂತಂದ್ರೆ ನಮ್ಗೆ ಹದಿನೆಂಟು ಪಾಯಿಂಟ್ ನಲವತ್ತೈದು ಸಿಗ್ತದೆ. ಹದಿನೆಂಟು ಪಾಯಿಂಟ್ ನಲವತ್ತೈದು. ಈ ಮಧ್ಯೆ ಒಟ್ಟು ಏಳು ಅಕ್ಷಾಂಶಗಳು, ಏಳು ಪಾಯಿಂಟ್ ಹದಿನಾಲ್ಕು ಅಕ್ಷಾಂಶಗಳ ಸರೌಂಡಿಂಗ್ ಅಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಸಾಮಾನ್ಯವಾಗಿ ಅವಾಗವಾಗ ಇದರ ಉದ್ದದ ಬಗ್ಗೆ ಕೂಡ ನಿಮ್ಗೆ ಕೇಳ್ತಾರೆ. ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಔರಾದ್ ಬರುತ್ತೆ. ಬೀದರ್ ಜಿಲ್ಲೆಯಲ್ಲಿ ಔರಾದ್ ಅತ್ಯಂತ ಟಾಪ್ ಮೋಸ್ಟ್ ಅಲ್ಲಿ ಬರುತ್ತೆ. ಚಾಮರಾಜನಗರ ಕೂಡ ದಕ್ಷಿಣದಲ್ಲಿ ಕೂಡ ಬರ್ತಕ್ಕಂಥದ್ದಿದೆ. ಇದರ ಟೋಟಲ್ ಡಿಸ್ಟೆನ್ಸ್ ಅನ್ನು ಯಾವಾಗಲೂ ಕೇಳ್ತಿರ್ತಾರೆ ನಮ್ಗೆ. ಟೋಟಲ್ ಡಿಸ್ಟೆನ್ಸ್ ಬಂದ್ಬಿಟ್ಟು ಏಳ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನ ಈ ಟೋಟಲ್ ಡಿಸ್ಟೆನ್ಸ್ ನಮ್ಗೆ ಹೊಂದಿರತಕ್ಕಂಥದ್ದು ಕಂಡು ಬರುತ್ತೆ. ಓಕೆ, ಸೊ ಇಲ್ಲಿ ಕೆಳಭಾಗದಲ್ಲಿ ಒಂದು ನದಿ ಕೂಡ ಕೇಳಿದಾರೆ ಒಂದ್ಸಾರಿ, ಮೋಯರ್ ನದಿ. ಓಕೆ, ಮೋಯರ್ ಯಾವ ನದಿ ಕರ್ನಾಟಕ ಮತ್ತು ತಮಿಳುನಾಡಿನ ಭಾಗಗಳನ್ನ ಡಿವೈಡ್ ಮಾಡಿದೆ ಅಂತ ಕೂಡ ಕೇಳ್ತಾರೆ. ಆಗ ಡಿವೈಡ್ ಮಾಡಿದಾಗ ಮೋಯರ್ ನದಿಯನ್ನ ನೀವು ಸರಿಯಾಗಿ ದಕ್ಷಿಣದ ಗಡಿ ರೇಖೆ ಅಂತ ಕೂಡ ಹೇಳಬೇಕು. ಆ ಮೋಯರ್ ನದಿ ನಿಮ್ಗೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಗೆ ಬರುತ್ತಿದ್ದು. ಓಕೆ, ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆ ಬರುತ್ತೆ. ಈ ಗುಂಡ್ಲುಪೇಟೆ ಭಾಗದಲ್ಲಿ ಈ ಮೋಯರ್ ನದಿಯ ಬಾರ್ಡರ್ನ ನಾವು ನೋಡ್ತಾ ಹೋಗ್ಬೋದು. ಇನ್ನು ನಮ್ಗೆ ಉತ್ತರ ಕನ್ನಡ ಜಿಲ್ಲೆಯ ಈ ಭಾಗ ಏನ್ ಬರುತ್ತೆ, ಇದು ಕಾರವಾರ. ಆ, ಈ ಕಾರವಾರ ಅತ್ಯಂತ ಈ ಕಡೆ ಪಶ್ಚಿಮದ ಭಾಗ ಆದ್ರೆ, ಈ ಕಡೆ ಪೂರ್ವದ ಭಾಗಕ್ಕೆ ನೀವು ಬರ್ತಾ ಹೋದ್ರೆ ಸೊ ಇಲ್ಲೂ ಕೂಡ ಅಷ್ಟೇ ಪೂರ್ವದ ಭಾಗದಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಆಗಿ ಸಿಗ್ತಕ್ಕಂಥ ನಮ್ಗೆ ಕೋಲಾರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮುಳುಬಾಗಿಲು ಬರುತ್ತೆ. ಕೋಲಾರ ಜಿಲ್ಲೆಯ ಮುಳುಬಾಗಿಲು ಈ ಕಡೆ ಟಾಪ್ ಮೋಸ್ಟ್. ಬೀದರ್ನಲ್ಲಿ ಇಲ್ಲಿ ಔರಾದ್, ಚಾಮರಾಜನಗರದಲ್ಲಿ ಇಲ್ಲಿ ಗುಂಡ್ಲುಪೇಟೆ ನೆನ್ಪಿಟ್ಕೊಳ್ಳಿ. ಬೀದರ್ನ ಔರಾದ್, ಚಾಮರಾಜನಗರದ ಗುಂಡ್ಲುಪೇಟೆ, ಈ ಕಡೆ ಕೋಲಾರದ ಮುಳುಬಾಗಿಲು ಬಂದ್ರೆ ಉತ್ತರ ಕನ್ನಡದ ಕಾರವಾರ. ಇವೆಲ್ಲ ನಮ್ಮ ಕರ್ನಾಟಕದ ಡೆಡ್ ಎಂಡ್ ಪಾಯಿಂಟ್ಗಳು ಅಂತ ಕೂಡ ಕರಿತೀವಿ. ಈ ಡೆಡ್ ಎಂಡ್ ಪಾಯಿಂಟ್ ಅಲ್ಲಿ ನಮ್ಮ ಕರ್ನಾಟಕವನ್ನು ನಾವು ಅಧ್ಯಯನ ಮಾಡ್ತೀವಿ. ಟೋಟಲ್ ಆಗಿ ಈ ರೀತಿಯಲ್ಲಿ ಸುಮಾರು ಏಳುನೂರ ಇಪ್ ಐವತ್ತು ಕಿಲೋಮೀಟರ್ಗಳ ವ್ಯಾಪ್ತಿಯನ್ನ ಹೊಂದಿರತಕ್ಕಂಥದ್ದು. ಜೊತೆಗೆ ಹೆಚ್ಚು ಕಡಿಮೆ ನಾನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಈಸ್ಟ್ ವೆಸ್ಟ್ ಭಾಗಗಳನ್ನ ಕೂಡ ನೋಡ್ತಾ ಹೋಗ್ತೀವಿ. ಈಸ್ಟ್ ವೆಸ್ಟ್ಗೆ ಸುಮಾರು ನಾನೂರು ಕಿಲೋಮೀಟರ್ಗಳ ವ್ಯಾಪ್ತಿಯನ್ನ ನೋಡ್ತಾ ಹೋಗ್ತೀವಿ. ಹೀಗೆ ಕರ್ನಾಟಕದ ಎಕ್ಸ್ಟೆನ್ಷನ್ಸ್ ಭಾಗಗಳನ್ನ ನಾವು ನೋಡ್ತಾ ಹೋದಾಗ ಒಟ್ಟು ವಿಸ್ತೀರ್ಣ ಯಾವಾಗಲೂ ಕೇಳ್ತಾ ಇರ್ತಾನೆ. ಈಸಿ ನೆನ್ಪಿಟ್ಕೊಳಕ್ ಹೇಳ್ತೀನಿ ನೋಡಿ, ಒಂದು ತೊಂಬತ್ತೊಂದು, ಓಕೆ, ಒಂದು ತೊಂಬತ್ತೊಂದು, ಹಾಗೇನೆ ಇನ್ನೊಂದು ಏಳು ತೊಂಬತ್ತೊಂದು, ಒಂದು ತೊಂಬತ್ತೊಂದು, ಏಳು ತೊಂಬತ್ತೊಂದು. ಈ ಈ ninety one ninety one common ಆಗಿ ನೆನ್ಪಿಟ್ಟು, ಒಂದು ತೊಂಬತ್ತೊಂದು, ಏಳು ತೊಂಬತ್ತೊಂದು, ಹೀಗೆ ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರ್ನಾಟಕ ಇದೆ ಅಂತ ಕೂಡ ಇದನ್ನ ನೀವು ನೆನ್ಪಿಟ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ಸುಮಾರು ಒಟ್ಟು five point eight four percent ಭೂಮಿ ಒಟ್ಟು ಭಾರತದ ಭೂ ವಿಸ್ತೀರ್ಣದಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಓಕೆ, ಇದಿಷ್ಟು ನಿಮಗೆ ಕರ್ನಾಟಕದ ಬಾರ್ಡರ್ ವಿಚಾರಕ್ಕೆ ಬಂದಾಗ ಇದೆಲ್ಲ ಸಿಗ್ತಾ ಹೋಗುತ್ತೆ. ಇನ್ನು ಕರ್ನಾಟಕದಲ್ಲಿ ಆಗ್ತಾನೆ ನಾವು ಹೇಳಿದ್ವಿ, ಈಶಾನ್ಯ ಕರ್ನಾಟಕ, ವಾಯುವ್ಯ ಕರ್ನಾಟಕ, ಹಳೆ ಮೈಸೂರು, ತುಳುನಾಡು, ಕೊಡಗು ಇವು ಬಂದ್ರೆ ನಿಮ್ಗೆ ನೋಡಿ ಕರ್ನಾಟಕದಲ್ಲಿ ಐದು ಪ್ರದೇಶ ವ್ಯಾಪ್ತಿಗಳನ್ನ ಮಾಡ್ತಾರೆ. ಸೊ ಇದು ವಾಯುವ್ಯ ಕರ್ನಾಟಕಕ್ಕೆ ಬಂದ್ರೆ ನಿಮ್ಗೆ ಗೊತ್ತಿದೆ, ವಾಯುವ್ಯ ಕರ್ನಾಟಕದ ಇದಿಷ್ಟು ಭಾಗಗಳು. ಓಕೆ, ಅದರಲ್ಲಿ ನಿಮ್ಗೆ ಈ ಭಾಗದಲ್ಲಿ ನಿಮ್ಗೆ ಬೆಳಗಾವಿ ಶುರುವಾಗ್ತದೆ, ಸೊ ವಿಜಯಪುರ ಶುರುವಾಗ್ತದೆ. ಆ ವಿಜಯಪುರದಿಂದ ಮತ್ತೆ ನಿಮ್ಗೆ ಭಾಗದಲ್ಲಿ ಉತ್ತರ ಕನ್ನಡದ ಭಾಗಗಳು ಸಿಗ್ತಾವೆ ನಿಮ್ಗೆ. ಇಲ್ಲಿ ಉತ್ತರ ಕನ್ನಡ ಈ ಬಾರ್ಡರ್ ಅಲ್ಲಿ ನಿಮ್ಗೆ ಉತ್ತರ ಕನ್ನಡದ ಭಾಗಗಳು ಸಿಗ್ತವೆ. ಹಾಗೇನೆ ಹಾವೇರಿ ಭಾಗಗಳು ಸಿಗ್ತವೆ, ಗದಗ್ ಭಾಗಗಳು ಸಿಗ್ತವೆ, ಧಾರವಾಡ ಕೂಡ ಇಲ್ಲಿ ಸಿಗ್ತವೆ. ಸೊ ಇವೆಲ್ಲ ನಮ್ಗೆ ಬರ್ತಾವೆ, ವಿಜಯಪುರ, ಬಾಗಲಕೋಟೆ, ಗದಗ, ಧಾರವಾಡ, ಹಾವೇರಿ, ಉತ್ತರ ಕನ್ನಡ. ಸೊ ಈಶಾನ್ಯ ಕರ್ನಾಟಕದ ವ್ಯಾಪ್ತಿಗೆ ಬಂತಂದ್ರೆ ನಿಮ್ಗೆ ಬೀದರ್ನ ಭಾಗಗಳು ಶುರುವಾದ್ರೆ ಕಲಬುರಗಿ, ಯಾದಗಿರಿ, ಓಕೆ, ಪೂರ್ತಿ ರಾಯಚೂರು, ಸೊ ಬಳ್ಳಾರಿ ಬಳ್ಳಾರಿ ಕೊಪ್ಪಳ ಇದಿಷ್ಟು ಭಾಗಗಳು ಈಶಾನ್ಯ ಕರ್ನಾಟಕದ ಬಾರ್ಡರ್ ಬರ್ತವೆ. ಇನ್ನು ಹಳೆ ಮೈಸೂರಲ್ಲಿ ಮೈಸೂರಿನ ಪ್ರಾಂತ್ಯಗಳು ರಾಮನಗರ, ಮಂಡ್ಯ, ಚಾಮರಾಜನಗರ ನೆನ್ಪಿಟ್ಕೊಳ್ಳಿ, ಕೋಲಾರ, ಚಿಕ್ಕಬಳ್ಳಾಪುರ, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಇವೆಲ್ಲ ಹಳೆ ಮೈಸೂರು ಪ್ರಾಂತ್ಯವನ್ನ ಇಷ್ಟು ಭಾಗದಲ್ಲಿ ನಮಗೆ ನಾವು ಮಾತಾಡ್ತೀವಿ. ಇನ್ನು ತುಳುನಾಡು ಅಂತ ಬಂದ್ರೆ ಸೊ ಮೇಲ್ಭಾಗದಲ್ಲಿ ನಮಗೆ ತುಳು, ಉತ್ತರ ಕನ್ನಡ ಈ ಭಾಗ ಬಿಟ್ಟು ಹೋದ್ರೆ ಇವಿಷ್ಟು ಭಾಗ ಉಡುಪಿ, ಇದಿಷ್ಟು ಭಾಗ ಆ ದಕ್ಷಿಣ ಕನ್ನಡ ಅಂತ ಹೇಳ್ತೀವಿ. ಕರಾವಳಿ ಜಿಲ್ಲೆಗಳು ಅಂದ್ರೆ ಇವು ಮೂರು ಸೇರ್ತೀವಿ. ಓಕೆ, ಕರಾವಳಿ ಜಿಲ್ಲೆಯಲ್ಲಿ ನಾವು ಇದನ್ನ ಉತ್ತರ ಕನ್ನಡ ಮಾತಾಡ್ತೀವಿ, ನಾರ್ತ್ ಕೆನರಾ. ಸೊ ಇದು ಉಡುಪಿ, ಇದಾದ್ಮೇಲೆ ಮಂಗಳೂರು. ಕರಾವಳಿ ಜಿಲ್ಲೆಗಳು ಅಂದ್ರೆ ಇವು ಮೂರು. ತುಳುನಾಡು ಅಂತಂದ್ರೆ ಉಡುಪಿ ಮತ್ತೆ ಯಾವುದಕ್ಕೆ ಮಂಗಳೂರಿಗೆ ಹೇಳ್ತಕ್ಕಂಥದ್ದು. ಕೊಡಗುಗೆ ಬಂದ್ರೆ ಇಲ್ಲಿ ಮಡಿಕೇರಿ ಪ್ರಾಂತ್ಯಗಳನ್ನ ಹೇಳ್ತೀವಿ. ಹೀಗೆ ಕರ್ನಾಟಕವನ್ನ ಬಹಳ ವಿಶೇಷವಾಗಿ ಐದು ಪ್ರದೇಶಗಳ ವ್ಯಾಪ್ತಿಯಲ್ಲಿ ಡಿವೈಡ್ ಮಾಡಿದೀವಿ. ಇನ್ನು ಕರ್ನಾಟಕ ವ್ಯಾಪ್ತಿಯಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತಕ್ಕಂಥ ವಿಚಾರ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಬಿಡುಗಡೆ ಮಾಡಬೇಕು, ಎಕ್ಸಾಕ್ಟ್ಲಿ ಬಿಡುಗಡೆ ಮಾಡಿಲ್ಲ, ಹಾಗಾಗಿ ಇದನ್ನೇ ನಾವು ಪರಿಶೀಲನೆ ಮಾಡ್ತೀವಿ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದ ಜನಸಂಖ್ಯೆ ಆರು ಹನ್ನೊಂದು ಮೂವತ್ತು ಏಳ್ನೂರ ನಾಲ್ಕು ಇಲ್ಲಿ ಕಂಡು ಬರ್ತದೆ. ಪುರುಷರ ಸಂಖ್ಯೆ ಐವತ್ತು ಪಾಯಿಂಟ್ ಏಯ್ಟಿ ಇದೆ, ಅಂದ್ರೆ ಮೂರು ಹತ್ತು ಐವತ್ತೇಳು ಏಳ್ನೂರ ನಲವತ್ತೆರಡು. ಸ್ತ್ರೀಯರ ಸಂಖ್ಯೆ ಮೂರು ಎಪ್ಪತ್ತೆರಡು ಒಂಬೈನೂರ ಇಪ್ಪತ್ತಾರು ನಲವತ್ತೊಂಬತ್ತು ಪಾಯಿಂಟ್ ಒನ್ ನೈನ್ ಪರ್ಸೆಂಟ್, ಅಂದ್ರೆ ಪ್ರತಿ ಪುರುಷರಿಗೆ ಒಂಬೈನೂರ ಅರವತ್ತೆಂಟು ಸ್ತ್ರೀಯರ ಸಂಖ್ಯೆಯನ್ನು ಇಲ್ಲಿ ಕಾಣಬಹುದು. ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಗಿಂತ ನಮಗೆ ಆ ಈ ಕಡೆ ಭಾಗದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಪರ್ಸೆಂಟ್ನಷ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಟೋಟಲಿ ಇಷ್ಟೇನದು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರ ವ್ಯಾಪ್ತಿಯವರೆಗೆ ನೋಡಿದ್ರೆ ಇಲ್ಲಿ ಹೆಚ್ಚಾಗಿದೆ. ಜನಸಾಂದ್ರತೆ ಮುನ್ನೂರ ಹದಿನೆಂಟು ಪಾಯಿಂಟ್ ಎಂಟು ಇದು. ಓಕೆ, ಮುನ್ನೂರ ಹದಿನೆಂಟು ಪಾಯಿಂಟ್ ಎಂಟು ಚದರ ಕಿಲೋಮೀಟರ್ ಜನಸಂಖ್ಯಾ ಸಾಂದ್ರತೆಯನ್ನ ಕಾಣ್ತೀವಿ. ನಗರ ಪ್ರದೇಶಗಳ ವ್ಯಾಪ್ತಿಗೆ ಬಂದ್ರೆ ಮೂವತ್ತೆಂಟು ಪಾಯಿಂಟ್ ಐವತ್ತೇಳರಷ್ಟು ಜನ ವಾಸ ಮಾಡ್ತಕ್ಕಂಥದ್ದನ್ನ ನಗರ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಕೂಡ ನಾವು ನೋಡ್ತಾ ಬರ್ತೀವಿ. ಸಾಕ್ಷರತೆಗೆ ಬಂದ್ರೆ very interesting seventy five point six. ಏನಿಲ್ಲ, ಇದು ರೌಂಡ್ ನಂಬರ್ಗಳು ನೆನ್ಪಿಟ್ಕೊಳ್ಳಿ ಅಷ್ಟೇ. ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮಲ್ಲಿ ಸಾಕ್ಷರತೆ ಇದೆ. ಪುರುಷರ ಸಾಕ್ಷರತೆ ಬಂತಂದ್ರೆ eighty two or point eight ಇರೋದ್ರಿಂದ ಏಯ್ಟಿ ತ್ರೀ ಅಂತ ಅನ್ಕೊಂಡ್ರು ನಡೆಯುತ್ತೆ, ಏಯ್ಟಿ ತ್ರೀ ಪರ್ಸೆಂಟ್ ಇದೆ. ಸ್ತ್ರೀಯರ ಸಾಕ್ಷರತೆ ಅರವತ್ತೆಂಟು ಪರ್ಸೆಂಟ್ ಇದೆ. ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಅಂದ್ರೆ ಹಿಂದೂಗಳ ಸಂಖ್ಯೆ ಎಂಬತ್ಮೂರು ಇದೆ, ಮುಸಲ್ಮಾನರ ಸಂಖ್ಯೆ ಹನ್ನೊಂದು ಪರ್ಸೆಂಟ್ ಇದೆ, ಕ್ರೈಸ್ತರು ನಾಲ್ಕು ಪರ್ಸೆಂಟ್ ಇದ್ದಾರೆ, zero point seven eight percent ಜೈನರಿದ್ದಾರೆ, zero point seven three percent ಬೌದ್ಧರು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾರೆ. ಕನ್ನಡದಲ್ಲಿ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಿದೀವಿ. ಸುಮಾರು ಅರವತ್ನಾಲ್ಕು ಪಾಯಿಂಟ್ ಏಳು ಐದರಷ್ಟು ಜನರ ಮಾತೃಭಾಷೆಯನ್ನ ಕನ್ನಡ ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗಿದೆ. ಸೊ ಇದು ಕೂಡ ನಿಮ್ಗೆ ವೆರಿ ಇಂಟ್ರೆಸ್ಟಿಂಗ್ ಡಾಟಾಗಳು, ಇವೆಲ್ಲ ನೆನ್ಪಿಟ್ಕೊಳ್ಳಿ.
ಅಂದ್ರೆ ಐವತ್ತೊಂದು ಪರ್ಸೆಂಟ್ ಪುರುಷರು, ನಲವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು. ಓಕೆ, ನಮ್ಮ ಜನಸಂಖ್ಯಾ ವ್ಯಾಪ್ತಿಯಲ್ಲಿ. ಹಾಗಾಗಿ ಇಲ್ಲಿ ಜನಸಾಂದ್ರತೆ ನೈನ್ ಹಂಡ್ರೆಡ್ ಸಿಕ್ಸ್ಟಿ ಏಯ್ಟ್ ನಮಗೆ ಸ್ತ್ರೀ ಪುರುಷರ ಲಿಂಗಾನುಪಾತ ಕಂಡು ಬರುತ್ತೆ. ಓಕೆ, ಲಿಂಗಾನುಪಾತ ಇಷ್ಟು ಕಂಡು ಬರ್ತದೆ. ಇನ್ನು ಜನಸಾಂದ್ರತೆ ಮುನ್ನೂರ ಹದಿನೆಂಟು ನಮಗೆ ಕಂಡು ಬರ್ತದೆ ಆ ಜನಸಾಂದ್ರತೆ ಟೋಟಲ್ ಆಗಿ. ನಗರ ಪ್ರದೇಶಗಳಲ್ಲಿ ಬಂದರೆ ಮೂವತ್ತೆಂಟು ಪಾಯಿಂಟ್ ಐದು ಏಳು ಇದೆ. ಇನ್ನು ಸಾಕ್ಷರತೆ ಸೆವೆಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಅಂದರೆ ಸೆವೆಂಟಿ ಸಿಕ್ಸ್ ಅನ್ಕೊಳ್ಳಿ. ಇನ್ನು ಏಯ್ಟಿ ತ್ರೀ ಪರ್ಸೆಂಟ್ ಪುರುಷರಿದ್ದಾರೆ, ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಮಹಿಳೆಯರು. ಓಕೆ, ಅತ್ಯಂತ ಹೆಚ್ಚು ಹಿಂದೂಗಳು ಇಲ್ಲಿ ಏಯ್ಟಿ ತ್ರೀ ಪರ್ಸೆಂಟ್ ಅಲ್ಲಿ ಹಿಂದೂಗಳ ಸಂಖ್ಯೆ ನಮ್ಗಿಲ್ಲಿ ಕಂಡು ಬರೋದು ಸಿಗ್ತಾ ಹೋಗತ್ತೆ. ಇದನ್ನ ನೀವು ಚೆನ್ನಾಗಿ ಅಧ್ಯಯನ ಮಾಡ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಲಿಪಿ ಅಂತ ಬಂದ್ರೆ ಕನ್ನಡ, ಭಾಷೆ ಅಂತ ಬಂದ್ರೆ ಇಲ್ಲಿ ಕನ್ನಡ ಇದೆ. ಇನ್ನು ಪ್ರಾದೇಶಿಕ ಭಾಷೆಗಳಲ್ಲಿ ನಮ್ಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿ ಸಿಗ್ತಕ್ಕಂಥದ್ದು ತುಳು ಭಾಷೆಯನ್ನ ಮಾತಾಡ್ತೀವಿ, ಕೊಡವ ಭಾಷೆ ಇದೆ, ಕೊಂಕಣಿ ಭಾಷೆಗಳು. ಇವು ಮೂರನ್ನ ನಾವು ಪ್ರಾದೇಶಿಕ ಭಾಷೆಗಳು ಅಂತ ಕೂಡ ಕರಿತಕ್ಕಂಥದ್ದಿದೆ. ಸೊ ಕನ್ನಡ ಮಾತೃಭಾಷೆಯಾಗಿ ಮಾತಾಡ್ತಕ್ಕಂಥದ್ದಿದೆ. ಪ್ರಾದೇಶಿಕ ಭಾಷೆಗಳಲ್ಲಿ ಇವತ್ತು ತುಳುಗೆ, ಕೊಡವಕ್ಕೆ ಮತ್ತು ಕೊಂಕಣಿಗೆ ಮಾನ್ಯತೆ ಕೊಟ್ಟಿರೋದಿದೆ. ಲಾಂಛನಕ್ಕೆ ಬಂದ್ರೆ ಗಂಡ ಭೇರುಂಡ, ನಿಮ್ಗೆ ಹೇಳ್ದೆ ಶಿವಪ್ಪ ನಾಯಕನ ಆಡಳಿತ ವ್ಯವಸ್ಥೆಯಿಂದ ಎರವಲು ಪಡ್ಕೊಂಡಿದ್ದು ಇದು ಅಂತೇಳಿ. ಇನ್ನು ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ ಕುವೆಂಪು ಅವರು ಬರೆದಿರ್ತಕ್ಕಂಥದ್ದು. ಸೊ ಇನ್ನು ನಾಡ ಹಬ್ಬ ಅಂತ ಬಂದ್ರೆ ದಸರಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ರಾಜ್ಯೋತ್ಸವ ಅಂತ ಬಂದ್ರೆ ಒಂದು ನವೆಂಬರ್. ಪರಂಪರೆ ಮತ್ತು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಯಾರನ್ನ ಘೋಷಣೆ ಮಾಡಿದೆ ಕರ್ನಾಟಕ ಅಂದ್ರೆ ಬಸವಣ್ಣನವರನ್ನ ಕರ್ನಾಟಕದ ಪಾರಂಪರಿಕ ಮತ್ತು ಸಾಂಸ್ಕೃತಿಕ ನಾಯಕ ಅಂತ ಕರಿತೀವಿ. ಹೆಚ್ಚು ಭಾಷೆ ಮಾತಾಡೋರು ಇರೋದು ಕನ್ನಡ, ಸೆಕೆಂಡ್ ಹೆಚ್ಚು ಮಾತಾಡೋರು ಉರ್ದು ಇದ್ದಾರೆ, ಥರ್ಡ್ ಹೆಚ್ಚು ಮಾತಾಡೋರು ತೆಲುಗು ಭಾಷಿಕರು ಕೂಡ ನಮ್ಗಿಲ್ಲೇ ಸಿಗ್ತಾ ಹೋಗ್ತಾರೆ. ಇನ್ನು ಕರ್ನಾಟಕದ ರಾಜ್ಯದ ಸ್ಟೇಟ್ ಸಿಂಬಲ್ಸ್ ಗಳನ್ನ ತುಂಬಾ ಚೆನ್ನಾಗಿ ಮಾತಾಡ್ತೀವಿ ನಾವು. ಸ್ಟೇಟ್ ಸಿಂಬಲ್ಸ್ ಅಲ್ಲಿ ರಾಜ್ಯ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ನಿಮ್ಗೆ ಪಾರಂಪರಿಕ ಪ್ರಾಣಿಯಾಗಿ ಆನೆಯನ್ನ, ಇನ್ನು ರಾಜ್ಯ ಪಕ್ಷಿ ಅಂತ ಕರೆದ್ರೆ ನೀಲಕಂಠ ಕೂಡ ನಮ್ಮಲ್ಲಿ ಹೇಳಿರ್ತಕ್ಕಂಥದ್ದಿದೆ. ಇನ್ನು ರಾಜ್ಯ ಹೂ ಅಂತ ಬಂದ್ರೆ ಕಮಲ, ರಾಜ್ಯದ ಹಣ್ಣು ಅಂತ ಬಂದ್ರೆ ಮಾವು, ರಾಜ್ಯ ಮರ ಅಂತ ಬಂದ್ರೆ ಶ್ರೀಗಂಧ, ಕರ್ನಾಟಿಕ್ ಮೀನನ್ನ ರಾಜ್ಯದ ಮೀನು ಅಂತ, ರಾಜ್ಯ ಚಿಟ್ಟೆಯಾಗಿ ಸದರ್ನ್ ಬರ್ಡ್ ವಿಂಗ್ ಅಂತ ಕರಿತೀವಿ, ರಾಜ್ಯ ನೃತ್ಯ ಅಂತೇಳಿ ಘೋಷಣೆ ಮಾಡಿದೀವಿ ಯಕ್ಷಗಾನವನ್ನ. ಇದ್ರ ಬಗ್ಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿ ನಮ್ಮ ಸ್ಟೇಟ್ ವೈಸ್ ಅಲ್ಲಿ ಸಿಗ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಸ್ಟೇಟ್ ಸಿಂಬಲ್ಸ್, ಇದ್ರ ಮೇಲೆ ಯಾವಾಗಲೂ ಪ್ರಶ್ನೆಗಳು ನಿಮಗೆ ಇರ್ತವೆ. ಓಕೆ, ಅದನ್ನು ಕೂಡ ನೀವು ಅಧ್ಯಯನ ಮಾಡಬೇಕು. ಇನ್ನು ವಿಸ್ತೀರ್ಣದ ವ್ಯಾಪ್ತಿಯಲ್ಲಿ ಬಂದ್ರೆ ವಿಸ್ತೀರ್ಣದಲ್ಲಿ ದೊಡ್ಡ ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು ಅಂತ ಕೂಡ ಕೇಳ್ತಾರೆ. ವಿಸ್ತೀರ್ಣದಲ್ಲಿ ನಿಮ್ಗೆ ಅತ್ಯಂತ ದೊಡ್ಡ ಜಿಲ್ಲೆ ಅಂತ ಬಂದ್ರೆ ಅದು ಬೆಳಗಾವಿ. ಓಕೆ, ಬೆಳಗಾವಿ ನಮ್ಗೆ ಅತ್ಯಂತ ದೊಡ್ಡ ಜಿಲ್ಲೆ ಅಂತ ಸಿಗ್ತವೆ. ಬೆಂಗಳೂರು ನಗರ ಏನಿದೆ ಇದು ಅತ್ಯಂತ ಚಿಕ್ಕದಾದಂತ ಜಿಲ್ಲೆ. ಓಕೆ, ಡೆಡ್ಲಿ ಆಪೋಸಿಟ್ ಅಲ್ಲಿ ನೆನ್ಪಿಟ್ಕೊಳ್ಳಿ, ಅತ್ಯಂತ ದೊಡ್ಡ ಜಿಲ್ಲೆ ಬೆಳಗಾವಿ, ಅತ್ಯಂತ ಚಿಕ್ಕ ಜಿಲ್ಲೆ ಅಂತ ಬಂದ್ರೆ ಬೆಂಗಳೂರು ನಗರ. ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಬೆಂಗಳೂರು ನಗರ. ಕಡಿಮೆ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಕೊಡಗು. ಇವು ಬಹಳ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕಡಿಮೆ ಜನಸಂಖ್ಯೆಯು ಕೊಡಗು, ಹೆಚ್ಚು ಜನಸಂಖ್ಯೆ ಬೆಂಗಳೂರು ನಗರ.
ಕಡಿಮೆ ವಿಸ್ತೀರ್ಣ ಇರತಕ್ಕಂಥದ್ದು ಬೆಂಗಳೂರು ನಗರ, ಹೆಚ್ಚು ವಿಸ್ತೀರ್ಣ ಇರತಕ್ಕಂಥದ್ದು ಬೆಳಗಾವಿ. ಇದು ನಮ್ಗೆ ಆವಾಗವಾಗ ನಮ್ಮೆಲ್ಲ ಪರೀಕ್ಷೆಗಳಲ್ಲಿ ಕೇಳುವಂತ ಸಾಮಾನ್ಯ ಜ್ಞಾನ. ಇನ್ನು ಧರ್ಮಾಧಾರಿತವಾಗಿರ್ತಕ್ಕಂಥ ಪ್ರಶ್ನೆಗಳು ನಿಮಗೆ ಬಂದ್ರೆ ಅತ್ಯಂತ ಹೆಚ್ಚು ಹಿಂದೂಗಳಿರುವಂತ ಜಿಲ್ಲೆ ಮಂಡ್ಯ, ಕಡಿಮೆ ಹಿಂದೂಗಳಿರುವಂತ ಜಿಲ್ಲೆ ದಕ್ಷಿಣ ಕನ್ನಡ. ನೆನಪಿಟ್ಕೊಳ್ಳಿ, ಇವೆರಡು ವೆರಿ ಲಿಂಕ್ಡ್ ವಿಷಯ ನಿಮಗಿದು. ಅತ್ಯಂತ ಹೆಚ್ಚು ಅಂತ ಬಂದ್ರೆ ಮಂಡ್ಯ, ಅತ್ಯಂತ ಕಡಿಮೆ ಅಂತ ಬಂದ್ರೆ ಹಿಂದೂಗಳು ಎಲ್ಲಿ ಸಿಗ್ತಾರೆ? ದಕ್ಷಿಣ ಕನ್ನಡ. ಅತ್ಯಂತ ಹೆಚ್ಚು ಮುಸ್ಲಿಮರು ಇರ್ತಕ್ಕಂಥದ್ದು ದಕ್ಷಿಣ ಕನ್ನಡ ಆದ್ರೆ ಕಡಿಮೆ ಮುಸ್ಲಿಮರಿರೋದು ಮಂಡ್ಯದಲ್ಲಿ. ಹೆಚ್ಚು ಕ್ರಿಶ್ಚಿಯನ್ನರು ಕೂಡ ದಕ್ಷಿಣ ಕನ್ನಡದಲ್ಲಿ. ಹಂಗಾಗಿ ಮುಸ್ಲಿಂ ಮತ್ತೆ ಕ್ರಿಶ್ಚಿಯನ್ರು ಅತಿ ಹೆಚ್ಚು ಕಂಡು ಬರೋದು ನಮ್ಗೆ ದಕ್ಷಿಣ ಕನ್ನಡ, ಅಂದ್ರೆ ಮಂಗಳೂರಲ್ಲಿ ಕಂಡು ಬರ್ತಾರೆ. ಕಡಿಮೆ ಕ್ರಿಶ್ಚಿಯನ್ನರು ಕಂಡು ಬರೋದು ವಿಜಯಪುರದಲ್ಲಿ. ಇನ್ನು ಹೆಚ್ಚು ಬೌದ್ಧರ ಜಿಲ್ಲೆ ಅಂತ ಬಂದ್ರೆ ಬೀದರು, ಜೈನರ ಜಿಲ್ಲೆ ಅಂತ ಕರಿತೀವಿ ಬೆಳಗಾವಿಯನ್ನ. ಅತ್ಯಂತ ಹೆಚ್ಚು ಎಸ್ ಸಿ ಜನಸಂಖ್ಯೆ ಇರುವಂತದ್ದು ಕೋಲಾರದಲ್ಲಿ, ಎಸ್ ಟಿ ಜನಸಂಖ್ಯೆ ಇರ್ತಕ್ಕಂಥದ್ದು ರಾಯಚೂರಲ್ಲಿ. ಇದು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೈಯೆಸ್ಟ್ ಎಸ್ ಸಿ ಜನಸಂಖ್ಯೆ ಬರೋದು ಕೋಲಾರದಲ್ಲಿ, ಕಡಿಮೆ ಅಲ್ಲ ಹೆಚ್ಚು ಎಸ್ ಟಿ ಜನಸಂಖ್ಯೆ ಬರೋದು ರಾಯಚೂರಲ್ಲಿ. ಕಡಿಮೆ ಬಗ್ಗೆ ಇನ್ನೊಂದು ಕ್ಯಾಲ್ಕುಲೇಷನ್ಸ್ ಕರೆಕ್ಟ್ ಇರಲ್ಲ, ಹಾಗಾಗಿ ಇವೆರಡನ್ನು ಕೂಡ ನಿಮ್ಗೆ ಕೊಡ್ತಾರೆ. ಇಷ್ಟು ಅದ್ಭುತವಾದ ವಿಷಯಗಳನ್ನೆಲ್ಲ ನಿಮಗೆ ಕೊಡೋದು ಅಂದ್ರೆ ಸ್ಪೂರ್ತಿ ಅಕಾಡೆಮಿ. ಹಾಗಾಗಿ ನಮ್ಮ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಕರ್ನಾಟಕದ ಸಮಗ್ರ ಅಧ್ಯಯನ ನಿಮಗೆ ಸಿಗ್ತಾ ಹೋಗತ್ತೆ. ಇನ್ಮೇಲೆ ಯಾವ ಕಾರಣಕ್ಕೂ ಈ ವಿಡಿಯೋಗಳನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳನ್ನು ಹೇಳುವಂತ ಸಮಯ. ಸೊ ನಿಮ್ಗೆ ಇಂಥ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ, ಅವಾಗ ಅವಾಗ ಇದನ್ನು ನೀವು ಎಂಟರ್ಟೈನ್ ಮಾಡ್ರಿ ಅಂತ ಹೇಳ್ತಾ ನಮ್ಮ ಈ